ಸಭಾಧ್ಯಕ್ಷರ ಕಚೇರಿಯನ್ನು ಕೂಡ ಆರ್ ಟಿ ಐ ವ್ಯಾಪ್ತಿಗೆ ತರಬೇಕು. ಚುನಾಯಿತ ಪ್ರತಿನಿಧಿಗಳು ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಭಾಗಿಯಾಗದೆ ಅವರ ಪ್ರಥಮ ಕರ್ತವ್ಯ. ಪ್ರವಾಸಿಗರನ್ನ ಅಲ್ಲಿ ಓಡಾಡೋಕ್ಕೆ ಬಿಡಬೇಕು ಅನ್ನೋದನ್ನು ಪುನರ್ವಿಮರ್ಶನೆ ಮಾಡುವಂಥದ್ದು ಭಾಳ ಒಳ್ಳೆಯದು. ಸಿದ್ದರಾಮಯ್ಯನವರು ಕೂಡಲೇ ಬದಲಾವಣೆಯನ್ನು ತರಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ.
ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ರವರ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಭಾರತೀಯ ಜನತಾ ಪಾರ್ಟಿಯ ಹಿರಿಯ ನಾಯಕರಾದ ಎಸ್ ಪ್ರಕಾಶ್ ರವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಅನೇಕ ಪೋಸ್ಟ್ಗಳ ಮೂಲಕ ಸಂಚಲನ ಮೂಡಿಸಿದ್ದಾರೆ. enarada news ನೊಂದಿಗೆ ಮಾತನಾಡಿದ ಅವರು, ಸಭಾಧ್ಯಕ್ಷರಾದ ಯು ಟಿ ಖಾದರ್ ರವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆ, ಹಾಗಾಗಿ ಸಭಾಧ್ಯಕ್ಷರ ಕಚೇರಿಯನ್ನು ಆರ್ಟಿಐ ವ್ಯಾಪ್ತಿಗೆ ತರಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಒತ್ತಾಯಿಸಿದರು.
ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರು ಹೊಸ ದಾಖಲೆಯನ್ನು ನಿರ್ಮಿಸ್ತಾ ಇದ್ದಾರೆ. ಈ ತನಕ ಸಭಾಧ್ಯಕ್ಷರಾಗಲು ಯಾರ್ಯಾರು ಹಿಂಜರಿತಿದ್ರೋ ಇನ್ನು ಮುಂದೆ ಇವರ ಕಾರ್ಯವೈಖರಿಯನ್ನು ಗಮನಿಸಿದ ಮೇಲೆ ಎಲ್ಲರೂ ಕೂಡ ನಮಗೆ ಸಭಾಧ್ಯಕ್ಷರನ್ನಾಗಿ ಮಾಡಿ ಅಂತ ಒತ್ತಾಯ ಮಾಡೋ ದಿನ ದೂರ ಇಲ್ಲ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಸ್ಪೀಕರ್ ಸ್ಪೆಕ್ರ ಸೆಕ್ರೆಟೇರಿಯೇಟು ಆರ್ ಟಿ ಐ ವ್ಯಾಪ್ತಿಯಿಂದ ಹೊರಗಿದೆಯಂತೆ. ಮೊದಲನೇದಾಗಿ ಸರ್ಕಾರ ಈ ಇದನ್ನು ರದ್ದು ಮಾಡಿ ಸಭಾಧ್ಯಕ್ಷರ ಕಚೇರಿಯನ್ನು ಕೂಡ ಆರ್ ಟಿ ಐ ವ್ಯಾಪ್ತಿಗೆ ತರಬೇಕು. ಸಭಾಧ್ಯಕ್ಷರು ಖರ್ಚು ಮಾಡುವಂಥದ್ದಿರ್ಬೋದು, ಅಲ್ಲಿ ಬೇರೆ ಯಾವುದೇ ವೆಚ್ಚಗಳಿರ್ಬೋದು, ಅದು ಜನರ ತೆರಿಗೆ ಹಣದಿಂದಾನೇ ನಡೆಯುವಂಥದ್ದಾಗಿರೋದ್ರಿಂದ ಯಾವುದೇ ರಿಯಾಯಿತಿ ಅದಕ್ಕೆ ಕೊಡಬಾರ್ದು. ಈ ದೃಷ್ಟಿಲಿ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಕೂಡಲೇ ಬದಲಾವಣೆಯನ್ನು ತರಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಎರಡನೇ ಸಂಗತಿ ಏನಾಗಿದೆ ಅಲ್ಲಿ ಅಂದರೆ, ಅನಗತ್ಯವಾದ ದುಂದು ವೆಚ್ಚಗಳ ಒಂದು ಅತ್ಯಂತ ನಿಯಂತ್ರಣ ತಪ್ಪಿ ನಡೀತಾ ಇದೆ. ಶಾಸಕರಿಗೆ ದಿನ ಊಟ ಕೊಡುವಂಥದ್ದು, ಅಧಿವೇಶನ ನಡಿಬೇಕಾದ್ರೆ ತಿಂಡಿ ಕೊಡುವಂಥದ್ದು, ಮಸಾಜ್ ಟೇಬಲ್ ಚೇರ್ಗಳನ್ನ ಹಾಕುವಂಥದ್ದು, ಇಂಥ ಅನಗತ್ಯ ದುಂದು ವೆಚ್ಚಗಳನ್ನು ಕೂಡಲೇ ನಿಲ್ಲಿಸಬೇಕು. ಅಲ್ಲಿ ಬರುವಂಥ ಶಾಸಕರ ಗಮನವೆಲ್ಲ ಊಟ ತಿಂಡಿ ಮಸಾಜ್ ಮೇಲೆಲ್ಲ ಇರಬೇಕಾಗಿರುವಂಥದ್ದು. ನಡೆಯಬೇಕಾದಂಥ ಚರ್ಚೆಗಳ ವಿಷಯಗಳ ಬಗ್ಗೆ ಅವರ ಗಮನ ಇರಬೇಕು. ರಾಜ್ಯದ ಜನತೆ ಹಿತದೃಷ್ಟಿಯಿಂದ ಯಾವ ಸಂಗತಿಗಳ ಬಗ್ಗೆ ನಾವು ಮಾತಾಡಬೇಕು ಅನ್ನೋದು ಕೂತು ಪರಸ್ಪರ ಆ ಮೊಗಸಾಲೆಯಲ್ಲಿ ಚರ್ಚೆ ಆಗಬೇಕಾಯಿತು. ಇವತ್ತು ಆ ಮೊಗಸಾಲೆಯ ವಾತಾವರಣವೇ ಬದಲಾಗಿ ಯಾವುದೋ ನಾವು ಉಪಹಾರ ದರ್ಶಿನಿಲೋ ಅಥವಾ ಯಾವುದೋ ಒಂದು ಆಂಬೂರ್ ಬಿರಿಯಾನಿ ಹೋಟ್ಲಲ್ಲಿದ್ದೀವೋ ಅನ್ನೋ ರೀತಿಯಲ್ಲಿ ಅದು ಆಗ ಆಗೋಗಿದೆ. ಆದ್ದರಿಂದ ವಿಧಾನಸಭೆಯ ಪಾವಿತ್ರ್ಯತೆಯನ್ನು ಕಾಪಾಡಬೇಕು ಅಂತ ಇದ್ದರೆ ಕೂಡಲೇ ಅಲ್ಲಿ ಉಚಿತವಾಗಿ ಕಾಫಿ ಕೊಡೋವಂಥದ್ದಿರ್ಬೋದು, ತಿಂಡಿ ಕೊಡುವಂಥದ್ದಿರ್ಬೋದು, ಊಟ ಸರಬರಾಜು ಮಾಡುವಂಥದ್ದಿರ್ಬೋದು, ಇವೆಲ್ಲವನ್ನು ಕೂಡಲೇ ನಿಲ್ಲಿಸಬೇಕು. ಇವರು ಸದನದ ಒಳಗಡೆನೂ ಕಾಫಿ ಟೀ ಸರಬರಾಜು ಮಾಡೋಕ್ಕೆ ಮುಂದಾಗಿದ್ರು. ಯಾವಾಗ ಅದಕ್ಕೆ ಪ್ರತಿರೋಧ ವ್ಯಕ್ತವಾಯಿತೋ ಆಗ ಅದನ್ನು ವಾಪಸ್ ಪಡೆದ್ರು. ಆದ್ದರಿಂದ ಅವರ ಉದ್ದೇಶ ಒಳ್ಳೆಯದೇ ಇರ್ಬೋದು. ಸದನದಲ್ಲಿ ಸದಸ್ಯರು ಹೆಚ್ಚು ಹೆಚ್ಚು ಪಾಲ್ಗೊಳ್ಳಲಿ, ಊಟಕ್ಕೆ ಹೋಗ್ಬಿಟ್ಟು ವಾಪಸ್ಸೇ ಬರದೇ ಇರೋವಂಥದ್ದು ಆಗಬಾರ್ದು ಅಂತ. ಆದರೆ ಭಾಳ ಒಂದು ಗಹನವಾದ ವಿಚಾರ ಅಂತಂದರೆ, ಚುನಾಯಿತ ಪ್ರತಿನಿಧಿಗಳು ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಭಾಗಿಯಾಗದೆ ಅವರ ಪ್ರಥಮ ಕರ್ತವ್ಯ. ಅದಕ್ಕೆ ಆಮಿಷಗಳನ್ನು ಒಡ್ಡಿ ಅವರನ್ನು ಕೂರಿಸುವಂಥ ದುರವಸ್ಥೆನ ಕರ್ನಾಟಕ ವಿಧಾನಸಭಾ ಸದಸ್ಯರು ಬರಬಾರ್ದು, ಅಥವಾ ಸಭಾಧ್ಯಕ್ಷರಿಗೆ ಆ ರೀತಿಯಾದಂಥ ಭಾವನೆ ಕೂಡ ಬರಬಾರ್ದು ಅನ್ನೋ ಅಷ್ಟೇ ನನ್ನ ಆಗ್ರಹ. ವಿಧಾನಸೌಧದ ಆವರಣದಲ್ಲಿ ಕನ್ನಡ ಪುಸ್ತಕಗಳ ಪ್ರದರ್ಶನ ಮಾರಾಟವನ್ನು ಸಭಾಧ್ಯಕ್ಷರು ಮಾಡಿದರು. ಒಂದು ಒಳ್ಳೆಯ ಇನಿಷಿಯೇಟಿವ್ ಅವ್ರು ತಗೊಂಡ್ರು. ಆದರೆ ಒಟ್ಟಾರೆಯಾಗಿ ನಾವು ಗಮನಿಸಿದಾಗ ಆ ಪುಸ್ತಕ ಪ್ರದರ್ಶನಿಗೆ ಮಾಡಿದ ಪ್ರಚಾರದ ವೆಚ್ಚ ಇರ್ಬೋದು, ಅದರ ವ್ಯವಸ್ಥೆಯ ವೆಚ್ಚ ಗಮನಿಸಿದ್ರೆ ಒಂಥರ ಅದು ತನ್ನ ಉದ್ದೇಶದ ಗುರಿ ಏನಿತ್ತು ಅನ್ನೋದ್ರ ಬಗ್ಗೆ ಅನುಮಾನ ಮೂಡುತ್ತೆ. ಅದಕ್ಕೆ ಮಾಡಿದ ವೆಚ್ಚವನ್ನು ಅದೇ ಹಣದಲ್ಲಿ ಎಲ್ಲ ಪಬ್ಲಿಷರ್ಗಳಿಂದ ಪುಸ್ತಕಗಳನ್ನು ಕೊಂಡ್ಕೊಂಡಿದ್ರೆ ಅವ್ರಿಗೆ ಇನ್ನೂ ಹೆಚ್ಚಿನ ಲಾಭ ಆಗಿರುವಂಥದ್ದು. ಅಲ್ಲಿ ಎರಡು ದಿವಸ ಬಿಸಿಲಲ್ಲಿ ಎಲ್ಲ ಪುಸ್ತಕ ಇಟ್ಟು ಆ ಜನ ಜುಂಗುಳಿಯಲ್ಲಿ ಮಾರಾಟ ಆದ ಪುಸ್ತಕಗಳ ಒಟ್ಟು ಮೊತ್ತ ಇನ್ನೂ ಸ್ಪಷ್ಟ ಇಲ್ಲದೇ ಇರೋದ್ರಿಂದ ಇದು ಅಂಥ ಏನು ಪರಿಣಾಮ ಬೀರುವಂಥ ಕಾರ್ಯಕ್ರಮ ಆಗಿರಲಿಲ್ಲ. ಆದರೆ ಅನಗತ್ಯವಾಗಿ ವೆಚ್ಚ ಆಗೋದಕ್ಕೆ ಮಾತ್ರ ಇದು ದಾರಿ ಆಯಿತು. ಮುಂದೆ ಇವರು ಕ ನಡೆಸಬೇಕಾದಾಗ ಸ್ಪಷ್ಟವಾದಂಥ ಒಂದು ಯೋಜನೆ ಇದ್ದು ಅದರಿಂದ ಪ್ರಯೋಜನ ಆಗುವಂಗಿದ್ದರೆ ಮಾಡಬೇಕು. ಮತ್ತು ವಿಧಾನಸೌಧದೊಳಗೆ ಸುರಕ್ಷತಾ ದೃಷ್ಟಿಯಿಂದ ಅಲ್ಲಿ ರಾಜಿ ಮಾಡಿಕೊಂಡು ಈ ಸಾರ್ವಜನಿಕ ಕಾರ್ಯಕ್ರಮಗಳು, ಎಕ್ಸಿಬಿಷನ್ಗಳು ಇಂಥವೆಲ್ಲ ನಡೆಸೋಕ್ಕೆ ಮುಂಚೆ ಮತ್ತೊಮ್ಮೆ ಪುನರ್ವಿಮರ್ಶಿಸೋದು ಉತ್ತಮ ಅಂತ ನನ್ನ ಭಾವನೆ. ವಿಧಾನಸೌಧವನ್ನು ಜನರಿಗೆ ತೋರಿಸ್ಬೇಕಾದಂಥದ್ದು ಜನ ನೋಡಲಿ ಅನ್ನುವಂಥ ಒಂದು ಸದಿಚ್ಛೆಯಿಂದ ಮಾಡಿದ್ದಾರೆ. ಆದರೆ ಎಲ್ಲಿ ಸದನ ನಡೆಯುತ್ತಲ್ಲ ಅದರೊಳಗಡೆ ಎಲ್ಲ ಜನಗಳ ನೋಡೋಕ್ಕೆ ಬಂದವನ್ನೆಲ್ಲ ಬಿಟ್ಟು ಅಲ್ಲಿ ಎಲ್ಲ ಓಡಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಅಷ್ಟು ಸಮಂಜಸ ಅಲ್ಲ ಅಂತ ಅಭಿಪ್ರಾಯ. ಯಾಕೆಂದರೆ ಅದು ಒಂದು ಚುನಾಯಿತ ಶಾಸಕರ ಒಂದು ಸ್ಥಳ, ಅದು ಅಲ್ಲಿ ಅದಕ್ಕೊಂದೇ ಆದಂಥ ಪಾವಿತ್ರ್ಯತೆ ಇದೆ. ಅದನ್ನೆಲ್ಲ ಬಿಟ್ಟುಬಿಟ್ಟು ನಾವು ಎಲ್ಲ ಕಡೆ ಬಿಡ್ತೀವಿ ಅನ್ನುವಂಥದ್ದು ಅಷ್ಟು ಸರಿಯಲ್ಲ. ಇದು ಕೂಡ ಸಭಾಧ್ಯಕ್ಷರು ಇದರ ಮುಂದುವರಿಕೆಯ ಬಗ್ಗೆ ಎಷ್ಟರವರೆಗೆ ಪ್ರವಾಸಿಗರನ್ನ ಅಲ್ಲಿ ಓಡಾಡೋಕ್ಕೆ ಬಿಡಬೇಕು ಅನ್ನೋದನ್ನು ಪುನರ್ವಿಮರ್ಶನೆ ಮಾಡುವಂಥದ್ದು ಭಾಳ ಒಳ್ಳೆಯದು. ಸುರಕ್ಷತೆ ದೃಷ್ಟಿಯಿಂದನೂ ಒಳ್ಳೆಯದು, ಮತ್ತು ಅದರ ಒಂದು ಗೌರವವನ್ನು ಕಾಪಾಡೋ ದೃಷ್ಟಿಯಿಂದನೂ ಅದು ಅಗತ್ಯ ಇದೆ.